Sir, FIR ಈಗ ದಾಖಲು ಮಾಡಿದ್ದಾರೆ. ನೀವೇನೋ ಒಂದು ಹೇಳಿಕೆ ಕೊಟ್ರಿ, ಪಾಕಿಸ್ತಾನ ಅವ್ರ ಮನೇಲೇ ಇದೆ ಅನ್ನೋದಕ್ಕೆ ದಿನೇಶ್ ಗುಂಡೂರಾವ್ ಅವರ ಪತ್ನಿ ಕಬೂಲ್ ಮಾಡಿ.
ಅದನ್ನು ನೇನೆ ಟ್ವಿಟರ್ನಾಗ ಹೇಳಿದ್ ನಾನು.
ಅಲ್ಲ, ಯಾಕೆ ಇಂಥ ಒಂದು
ಮನೆ ಮನೆ ಅಂದ್ರೆ ಯಾವ್ದು ತಿಳ್ಕೊಂಡ್ರಿ? ಕಾಂಗ್ರೆಸ್ ಮನೆನೂ ಐತಿ. ಅವ್ರ ಮನ್ಯಾಗ ಹಿಂಗೈತಿ ನನಗೇನು ಗೊತ್ತ? ಕಾಂಗ್ರೆಸ್ ಮನ್ಯಾಗ ಇರೋರು ಅರ್ಧ ಪಾಕಿಸ್ತಾನ ಏಜೆಂಟ್ರ ಅದಾರ. ವಿಧಾನಸೌಧದಾಗ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ಟಾಗ ಕೊಟ್ಟೇ ಇಲ್ಲ ಅಂತ ಹೇಳಿದ್ರು. ಪರಮೇಶ್ವರ್ ಹೇಳಿದ್ರು, Dinesh Gundurao ಹೇಳಿದ್ರು, ಖರ್ಗೆನೂ ಹೇಳಿದ್ರು, ಎಲ್ಲಾರು ಹೇಳಿದ್ರು. FSL ನೀವೇ ಮಾಧ್ಯಮದವ್ರನ್ನೇ ಇದು 100ಕ್ಕೆ 100 ಪಾಕಿಸ್ತಾನ ಪರ ಘೋಷಣೆ ಕೊಟ್ಟಾರ ಅಂತ ಹೇಳಿ ನೀವೇ ಹೇಳದವ್ರು ಮಾಧ್ಯಮದವ್ರು, ನಾ ಅಲ್ಲ, ಬಿಜೆಪಿಯವರಲ್ಲ. ನೀವೇ ಅದನ್ನು ಹೊರಗೆ ತಂದವರು, ಅದನ್ನೇ ಸುಳ್ಳು ಅಂತ ಹೇಳಿ ಸಾಬೀತು ಮಾಡ್ಲಕ್ಕೆ ಹೋಗಿ ಸಿಗ್ಬಿಟ್ರು. ಅಂದ್ರೆ ಅವ್ರು ಅರ್ಧ ಪಾಕಿಸ್ತಾನ ಅಂದ್ರೆ ಅರ್ಧ ಪಾಕಿಸ್ತಾನ ಅವ್ರು ಕಾಂಗ್ರೆಸ್ ಅನ್ನುವಂಥ ಒಂದು ಮನೆಯಲ್ಲೇ ಪಾಕಿಸ್ತಾನ ಇದೆ.
ಅಲ್ಲ, ಅವ್ರ ಮನೇಲಿ ಅನ್ಕೊಂಡು ಅವ್ರು ತಾವು ತಮಗೆ ಅಂದಿದ್ದಾರೆ ಅಂತ ಹೇಳಿ ಭಾವಿಸಿ,
ಕುಂಬಳಕಾಯಿ ಕಳ್ಳ ತಂದ್ಕೊಳ್ಳಿ, ನಾನೇ ಹಗಲು ಮುಟ್ಕೊಂಡ್ರೆ ಯತ್ನಾಳ್ ಏನು ಮಾಡ್ಲಿಕ್ಕಾಗೋದಿಲ್ಲ. ನಾ ಇಡೀ ಕಾಂಗ್ರೆಸ್ನೇ, ಕಾಂಗ್ರೆಸ್ ಅಂದ್ರೆ ಪಾಕಿಸ್ತಾನದ ಒಂದು ಏಜೆಂಟ್ರು, ದಲಾಲರಿದ್ದಂಗೆ ಅದಾರ ಕಾಂಗ್ರೆಸ್. ಎಂದ್ರ ದೇಶದ ಬಗ್ಗೆ ಮಾತಾಡ್ಯಾರ? ಪಾಕಿಸ್ತಾನ ವಿರುದ್ಧ ಎಂದರು ಮಾತಾಡ. ಮಣಿಶಂಕರ ಏನ್ ಹೇಳ್ದ? ಮೋದಿ ಅವರನ್ನ ಸೋಲಿಸಲಿಕ್ಕೆ ಪಾಕಿಸ್ತಾನದವ್ರು ಸಹಾಯ ಮಾಡ್ಬೇಕಂತ ಹೇಳ್ದ. ಸೋನಿಯಾ ಗಾಂಧಿ ಏನ್ ಹೇಳಿದ್ರು ಪ್ರಧಾನ ಮೋದಿ ಅವ್ರ ಬಗ್ಗೆ? ಇವ್ರು ಯಾವ್ದು ಹತ್ಯಾರ ಅಂತ ಹೇಳಿದ್ರಲ್ಲ, ಸೌದಾಗರ್, ಮೌತ್ಕಾ ಸೌದಾಗರ್. ಯಾಕೆ ನರೇಂದ್ರ ಮೋದಿಯವರು 10 ವರ್ಷದಲ್ಲಿ ಒಂದು ಭ್ರಷ್ಟಾಚಾರದ ಒಂದು ಪ್ರಕರಣ ತೆಗಿಲಿಕ್ಕೆ ಇವ್ರಿಗೆ ಆಗ್ಲಿಲ್ಲ. 10 ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರ ಮೇಲೆ ಮಾಡ್ರಿ ತಾಕತ್ತಿದ್ರೆ ಭ್ರಷ್ಟದಾರ. ನಿಮ್ಮಲ್ಲಿ ಏನೂ ನೈತಿಕತೆನೇ ಇಲ್ಲ. ದಿನ ಒಬ್ರು ಜೈಲಿಗೆ ಹೋಗ್ಲಾಕತ್ತೀರಿ. ಮತ್ ನೀವೆಲ್ಲ ಜಾಮೀನು ಮ್ಯಾಗಿದ್ದೀರಿ ಕಾಂಗ್ರೆಸ್ನಾಗ. ಸೋನಿಯಾ ಗಾಂಧಿ ಜಾಮೀನ್ ಮ್ಯಾಗ, ರಾಹುಲ್ ಗಾಂಧಿ ಜಾಮೀನು ಮ್ಯಾಗ, ಪ್ರಿಯಾಂಕನ ಗಂಡ ವಾಡ್ರಾ ಅವಾಗ ಜಾಮೀನ್ ಮ್ಯಾಗ, ಎಲ್ಲಾರು ಜಾಮೀನ್ ಕಂಪನಿ ಇದು. ಅದಕ್ಕೆ ಕಾಂಗ್ರೆಸ್ ಅನ್ನೋದೇ ಪಾಕಿಸ್ತಾನದ ಒಂದು ಭಾರತದಲ್ಲಿರುವಂತ ಒಂದು ಪಳವಳಿಕೆ.
ಅಲ್ಲ, ಅವ್ರು ತಮ್ಮಲ್ಲಿ ತಿಳ್ಕೊಂಡು ನಾ ಮನೇಲಿ ನಾನು ಹೊಟ್ಟೆ ಪಾಲಿಟಿಕ್ಸ್ ಮಾಡಂಗಿಲ್ಲ, ನಾ ಪಾಲಿಟಿಕ್ಸ್ ಏನ ಇಲ್ಲ, ನನ್ನ ಬಗ್ಗೆ ಯತ್ನಾಳ್ ಅವ್ರಿಗೆ ಮಾತಾಡಿದ್ದು ಯಾಕೆ ಮಾತಾಡಿದ್ದು ಸರಿ, ಒಬ್ಬ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ದು ಅಂತ.
ಇಲ್ಲ ಯತ್ನಾಳೆ ಎಲ್ಲ ನಾವ್ ಯಾವ ಹೆಣ್ಮಕ್ಳ ಹೆಸರು ಸ್ತ್ರೀಲಿಂಗ ಪುಲ್ಲಿಂಗ ಮಾತಾಡಿ ಅನ್ನೋದ್ರೊಳಗ ಇಲ್ಲ. ಪಾಕಿಸ್ತಾನದ ಅರ್ಧ ಪಾಕಿಸ್ತಾನ ಐತಪ್ಪ ಅವ್ರ ಮನಿ ಅಂದ್ರೆ ಯಾರು? ಈ ಬಿಜೆಪಿ ನನ್ನ ಮನಿ, ನನ್ನ ಮನಿ ಒಂದು, ನಾನು ಬಿಜೆಪಿ ಅನ್ನುವಂತ ನನ್ನ ಮನಿ. ಈಗ ನಾ ಬಿಜೆಪಿ ಮನ್ಯಾಗದೀನಿ. ಬಿಜೆಪಿ ಮನೆಯವರೆಲ್ಲರೂ ದೇಶಭಕ್ತರು, ಹಿಂದೂಗಳು, ಸನಾತನ ಧರ್ಮ ರಕ್ಷಣೆ ಮಾಡೋರು ಅದಾರ. ಅಲ್ಲಿ ಪಾಕಿಸ್ತಾನ ಏಜೆಂಟ್ರ ಅದಾರ.
ಸರ್, ಇನ್ನೊಂದು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದಾರೆ ಕಾಂಗ್ರೆಸ್.
ಬಹಳ ದುರಂತ. ಕಾಂಗ್ರೆಸ್ನ ಪ್ರಣಾಳಿಕೆ ಮುಸ್ಲಿಂ ಲೀಗಿನ ಪ್ರಣಾಳಿಕೆ ಇದೆ. ಹೆಂಗಂದ್ರೆ ಹೇಳ್ತೀನಿ, ಆರ್ಟಿಕಲ್ 370 ಕಾಶ್ಮೀರದ್ದು ತೆಗಿತೀನಿ ಅಂತ ಹೇಳ್ತಾರ. ಅಂದ್ರೆ ಏನದ ಅರ್ಥ? ಅಂದ್ರೆ ಭಾರತದ ಅವಿಭಾಜ್ಯ ಅಂಗ ಅಲ್ಲ ಅಂತೇಳಿ ನಾನು ಕಾಂಗ್ರೆಸ್ ಹೇಳ್ತದಂದ್ರೆ ಇವರು.